ಸಾಮಾನ್ಯವಾಗಿ ಅರ್ಥಶಾಸ್ತ್ರ ವ್ಯಾಖ್ಯಾನಗಳ ಜೊತೆಗೆ ಅದರ ಪ್ರತಿಪಾದಕರ ಬಗ್ಗೆ ನೋಡ್ತೀವಿ. ಇಲ್ಲಿ ಪ್ರಮುಖವಾಗಿ ನಾಲ್ಕು ವ್ಯಾಖ್ಯಾನಗಳು ಬರ್ತವೆ. ನಾಲ್ಕು ವ್ಯಾಖ್ಯಾನಗಳನ್ನು ನಾಲ್ಕು ಅರ್ಥಶಾಸ್ತ್ರಜ್ಞರು ಅದಕ್ಕೆ ಪ್ರತ್ಯೇಕವಾಗಿ ಈ ವ್ಯಾಖ್ಯಾನಗಳನ್ನು ಅವರು ವ್ಯಾಖ್ಯಾನಿಸಿರ್ತಾರೆ. ಸೊ ಮೊದಲಿಗೆ ಬರೋದು ಯಾವುದು ಅಂದ್ರೆ ಸಂಪತ್ತಿನ ವ್ಯಾಖ್ಯಾನಗಳು. ಈ ಸಂಪತ್ತಿನ ವ್ಯಾಖ್ಯಾನವನ್ನು ಕೊಟ್ಟೋರು ಯಾರು ಅಂದ್ರೆ ಅರ್ಥಶಾಸ್ತ್ರ ಪಿತಾಮಹರಾದಂಥ ಆಡಮ್ ಸ್ಮಿತ್ ಅವರು. ಅಂದರೆ ಇವರು ಸಂಪತ್ತಿನ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತಾರೆ. ಈ ಅರ್ಥಶಾಸ್ತ್ರ ಬೆಳವಣಿಗೆ ಆಗಬೇಕಾಗಿತ್ತಂದರೆ, ಅರ್ಥಶಾಸ್ತ್ರದಲ್ಲಿ ಮಾನವರ ಬೆಳವಣಿಗೆ ಆಗಬೇಕಾಗಿತ್ತಂದರೆ ಸಂಪತ್ತು ಅತಿ ಮುಖ್ಯವಾದಂಥ ಒಂದು ಕೆಲಸ ಅಥವಾ ಕಾರ್ಯ, ಸಂಪತ್ತಿನ ಗಳಿಕೆಯೇ ಮುಖ್ಯವಾದದ್ದು ಅಂತೇಳಿ ಸ್ಮಿತ್ ಅವರು ಹೇಳ್ತಾರೆ. ಅಂದ್ರೆ ಮಾನವ ಚಟುವಟಿಕೆಗಳು ಆರ್ಥಿಕ ಮೂಲ ಕ್ರಿಯೆಗಳನ್ನು ಇದು ಬೆಳವಣಿಗೆಯನ್ನು ಮಾಡ್ತಿರುತ್ತೆ. ಹಾಗಾಗಿ ಈ ಸಂಪತ್ತಿನ ಗಳಿಕೆ ಮಾನವನ ಉದ್ದೇಶ, ಮಾನವ ಹಣ ಗಳಿಕೆ ಪ್ರಮುಖವಾದಂಥ ಉದ್ದೇಶ ಅಂತೇಳಿ ಹೇಳ್ತಾರೆ ಯಾರು? ಆಡಮ್ ಸ್ಮಿತ್ ಅವರು. ಇನ್ನು ಕೊರತೆ ವ್ಯಾಖ್ಯಾನವನ್ನು ಆರ್ ರಾಬಿನ್ಸನ್ ಅವರು ಹೇಳ್ತಾರೆ. ಅಂದ್ರೆ ಸಂಪತ್ತನ್ನು ಅತಿಯಾಗಿ ಬಳಕೆ ಮಾಡ್ತಾ ಹೋದಾಗ ಏನಾಗುತ್ತೆ, ಅಲ್ಲಿ ಸಂಪತ್ತು ಬರಿದಾಗ್ತಕ್ಕಂಥ ತಾತ್ಪರ್ಯತೆ ಎದುರಾಗುತ್ತೆ. ಸೊ ಹಾಗಾಗಿ ಈ ಕೊರತೆ ವ್ಯಾಖ್ಯಾನದ ಬಗ್ಗೆ ಹೇಳಿದವರು ಯಾರು ಅಂದ್ರೆ ರಾಬಿನ್ಸನ್. ಇವರು ಆರ್ಥಿಕತೆಯಲ್ಲಿ ಇರ್ತಕ್ಕಂಥ ಕೊರತೆ ಬಗ್ಗೆ, ಅಂದ್ರೆ ಸಂಪನ್ಮೂಲಗಳ ಕೊರತೆ ಆಗಿರ್ಬೋದು, ಮಾನವ ಬಂಡವಾಳದ ಕೊರತೆ ಆಗಿರ್ಬೋದು, ಅಥವಾ ಶ್ರಮ ಬಂಡವಾಳದ ಕೊರತೆ ಆಗಿರ್ಬೋದು. ಈ ಕೊರತೆ ಕೊರತೆ ಸಂಪತ್ತನ್ನು ಅತಿಯಾಗಿ ಬಳಸೋದ್ರಿಂದ ಅಲ್ಲಿ ಕೊರತೆ ಉಂಟಾಗ್ತದೆ ಅಂತೇಳಿ ರಾಬಿನ್ಸನ್ ಅವರು ಸಂಪತ್ತಿನ ವ್ಯಾಖ್ಯಾನ ಟೀಕಿಸೋರ ಜೊತೆಗೇ ತಮ್ಮ ಒಂದು ಕೊರತೆ ವ್ಯಾಖ್ಯಾನವನ್ನು ಇವರು ನೀಡ್ತಾರೆ. ಅನಂತರ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆಗಳು ಬರ್ತವೆ. ಸೊ ಇದನ್ನು ನೀಡಿದವರು ಯಾರು ಅಂದ್ರೆ ಸ್ಯಾಮುಯಲ್ಸನ್ ಅವರು. ಸೊ ಸ್ಯಾಮುಯಲ್ಸನ್ ಅವರು ಆರ್ಥಿಕತೆ ಅಭಿವೃದ್ಧಿ ಆಗಬೇಕಾಗಿತ್ತಂದರೆ, ಜೊತೆಗೆ ಮಾನವರ ಕಲ್ಯಾಣ ಆಗಬೇಕಾಗಿತ್ತಂದರೆ, ಮಾನವರ ಕಲ್ಯಾಣ ಅಭಿವೃದ್ಧಿ ಸಾಧಿಸಬೇಕಾಗಿತ್ತಂದರೆ ಆರ್ಥಿಕತೆಯಲ್ಲಿ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯಾನಗಳು ಬೇಕು. ಇಲ್ಲಿ ವ್ಯಕ್ತಿ ಅತಿ ಹೆಚ್ಚಾಗಿ ಸಂಪತ್ತನ್ನು ಗಳಿಸಲಾರ್ದೆ ಸಂಪತ್ತಿನ ಕೊರತೆಯನ್ನು ಉಂಟಾಗ್ಲಾರ್ದಂಗೆ ಸೊ ಅವರು ಸಹ ಯಾವ ಥರ ಅವರು ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳೋದ್ರ ಜೊತೆಗೇ ಆರ್ಥಿಕ ಅಭಿವೃದ್ಧಿನ ಹೆಂಗೆ ಸಾಧಿಸಬೇಕು ಅನ್ನೋದನ್ನು ಸೊ ಇವರು ತಮ್ಮ ಒಂದು ವ್ಯಾಖ್ಯಾನದ ಮೂಲಕ ಹೇಳ್ತಾರೆ ಅವರು. ಇನ್ನು ಮುಂದೆ ಬರ್ತಕ್ಕಂಥದ್ದು ಯಾವುದು ಅಂದರೆ ಯೋಗಕ್ಷೇಮದ ವ್ಯಾಖ್ಯಾನಗಳು. ಈ ಯೋಗಕ್ಷೇಮದ ವ್ಯಾಖ್ಯಾನವನ್ನು ಕೊಟ್ಟವ್ರು ಯಾರು ಅಂದ್ರೆ ಮಾರ್ಷಲ್ ಅವರು. ಸೊ ಮಾರ್ಷಲ್ ಅವ್ರು ಏನು ಹೇಳ್ತಾರೆ ಅಂದ್ರೆ ಸಂಪತ್ತು ಕೊರತೆ ಅಭಿವೃದ್ಧಿ ಪ್ರಧಾನ ವ್ಯಾಖ್ಯೆಗಳನ್ನು ಕಟುವಾಗಿ ಟೀಕಿಸೋದ್ರ ಜೊತೆಗೇ ಇವರು ತಮ್ಮದೇ ಆದಂಥ ಒಂದು ಯೋಗಕ್ಷೇಮದ ವ್ಯಾಖ್ಯಾನವರು ಕೊಡ್ತಾರೆ. ಅಂದ್ರೆ ವ್ಯಕ್ತಿ ಆರೋಗ್ಯವಾಗಿದ್ದಾಗ, ಯೋಗಕ್ಷೇಮದಿಂದ ಇದ್ದಾಗ ಮಾತ್ರ ಸೊ ಆರ್ಥಿಕ ಆರ್ಥಿಕತೆಯು ಅಥವಾ ಆರ್ಥಿಕ ವ್ಯವಸ್ಥೆ ಸಹ ಸುಗಮವಾಗಿ ತನ್ನ ಕಾರ್ಯ ನಡ್ಸ್ಕೊಂಡು ಹೋಗುತ್ತೆ. ಹಾಗಾಗಿ ಯೋಗಕ್ಷೇಮವೇ ಪ್ರಮುಖವಾದಂಥ, ಅಂದ್ರೆ ವ್ಯಕ್ತಿಯ ಕಲ್ಯಾಣ ಸಾಧಿಸ್ಬೇಕಾಯ್ತಂದ್ರೆ ವ್ಯಕ್ತಿಯ ಆರೋಗ್ಯ, ವ್ಯಕ್ತಿಯ ಯೋಗಕ್ಷೇಮದಿಂದಿರುವುದು ಬಹಳಷ್ಟು ಪ್ರಮುಖವಾದದ್ದು. ಹಾಗಾಗಿ ಯೋಗಕ್ಷೇಮಕ್ಕೆ ಹೆಚ್ಚಿನವನ್ನು ಮಹತ್ವವನ್ನು ನೀಡಬೇಕಂತೇಳಿ ಸೊ ಇವರು ಮಾರ್ಷಲ್ ಅವರು ತಮ್ಮ ಯೋಗಕ್ಷೇಮದ ವ್ಯಾಖ್ಯಾನದ ಮೂಲಕ ಮೂಲಕ ಇದು ಆರ್ಥಿಕ ವ್ಯವಸ್ಥೆಯ ಒಂದು ಅಭಿವೃದ್ಧಿಯನ್ನು ಯಾವ ಥರ ಸಾಧಿಸಬೇಕು ಅನ್ನೋದನ್ನು ಇವರು ತಮ್ಮ ಒಂದು ಇದ್ರ ಮೂಲಕ ಹೇಳ್ತಾರೆ. ಸೊ ಧನ್ಯವಾದಗಳು. ಮುಂದಿನ ತರಗತಿಯಲ್ಲಿ ಸೊ ವ್ಯಾಖ್ಯಾನದ ಬಗ್ಗೆ ವಿವರವಾದಂಥ ಮಾಹಿತಿಯನ್ನು ನಾನು ಕೊಡ್ತಾ ಬರ್ತೇನೆ. ಧನ್ಯವಾದಗಳು.